ಜಯ ಶ್ರೀರಾಮ್. ಈ ಹೊಟ್ಟೆಲಿರೋ ಗ್ಯಾಸು, ಮನಸ್ಸಲ್ಲಿರೋ ಹೊಲಸು ಒಂದಲ್ಲ ಒಂದು ದಿವಸ ಹೊರಗೆ ಬರಲೇಬೇಕಲ್ಲ, ಬಂದಾಗ ಗೊತ್ತಾಗುತ್ತೆ ಎಷ್ಟು ಗಬ್ಬು ನಾರ್ತಿದೆ ಅಂತ. ಈಗ ಇಂಥದ್ದೊಂದು ಗ್ಯಾಸೋ ಹೊಲಸೋ ಬಂದಿದ್ದು rahul gandhi ಕಡೆಯಿಂದ. ಈ congress ಪಕ್ಷದ ಪರ್ಮನೆಂಟ್ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಯಾರಾದರೂ ಇದ್ದರೆ ಅದು rahul gandhi. ಅವರು ಒಂದು ಮಾತನ್ನು ಹೇಳಿದ್ದಾರೆ. ಏನಪ್ಪ ಅಂತ ಕೇಳಿದ್ರೆ, congress ಈಗ ಭಾರತದ ವಿರುದ್ಧ ಹೋರಾಡೋ ಸ್ಥಿತಿ ಬಂದಿದೆ ಅಂತ. ಅರೇ rahul gandhi, ನಿಮ್ಮ ಪಕ್ಷ ಅಲ್ಲಿ ಇಲ್ಲಿ ಗೆಲ್ಲುತ್ತಲ್ಲ, ಅದು ಯಾವ ದೇಶದಲ್ಲಿ? ನಿಮ್ಮ ಪಕ್ಷಕ್ಕೆ ಜೈಕಾರ ಹಾಕ್ಕೊಂಡು ಈ ರೋಡ್ ಸೈಡು ಬ್ಯಾನರ್ಗಳನ್ನು ಕಟ್ಕೊಂಡು ಸಮಾವೇಶಕ್ಕೆ ಜನರನ್ನ ಕರ್ಕೊಂಬಂದು ಅವರಿಗೆ ಬಿರಿಯಾನಿ, ಬ್ರ್ಯಾಂದಿ, ದುಡ್ಡು ಎಲ್ಲ ಹಂಚ್ಕೊಂಡು ಈ ಕಾರ್ಯಕರ್ತರು ಅಂತ ಇರ್ತಾರಲ್ಲ, ಅವರು ಯಾವ ದೇಶದವರು? ನಿಮಗೆ ವೋಟ್ ಹಾಕೋರು ಯಾವ ದೇಶದವರು? ನಿಮ್ಮ ಅಸ್ತಿತ್ವ, ನೀವು ಈ ಪ್ರಮಾಣ ವಚನ ಎಲ್ಲ ತಗೋತೀರಲ್ಲ ಈ ಸಂವಿಧಾನದ ಹೆಸರಲ್ಲಿ, ಅದು ಯಾವ ದೇಶಕ್ಕೆ? ಅದೇ ದೇಶದ ವಿರುದ್ಧ ಹೋರಾಡೋಣ ಅಂತ ಹೇಳ್ತಿದ್ದೀರಲ್ಲ, ಹೋರಾಡೋ ಸ್ಥಿತಿ ಅಂತ ಹೇಳ್ತಿದ್ದೀರಲ್ಲ, ಈ ಹೋರಾಟ ಅಂದರೆ ಏನರ್ಥ? ಅಲ್ಲ, ನಾನೊಂದು ಸಿಂಪಲ್ ಪ್ರಶ್ನೆಗೆ ಉತ್ತರ ಕೊಟ್ಬಿಡಿ. ಇದೇ rahul gandhi ಅಲ್ವಾ ಈ ಭಾರತದ ಪ್ರಧಾನಮಂತ್ರಿ ಆಗಬೇಕು ಅಂತ ಕನಸ್ಕೊಂಡವರು, ಕಷ್ಟಪಡ್ತಾ ಇರೋರು? ಇದೇ rahul gandhi ಅಲ್ವಾ ಮತ್ತೆ congress ಪಕ್ಷವನ್ನು ಕೇಂದ್ರದಲ್ಲಿ ಅಧಿಕಾರಕ್ಕೆ ತರಬೇಕು, ಬಿ ಜೆ ಪಿಯನ್ನು ವಿಪಕ್ಷದಲ್ಲಿ ಕೂರಿಸ್ಬೇಕು, ಮೋದಿಯನ್ನು ಸೋಲಿಸಬೇಕು, ಭಾರತದ ಪ್ರಧಾನಮಂತ್ರಿಯಾಗಿ ಭಾರತ ದೇಶವನ್ನು ಆಡಳಿತ ಮಾಡಬೇಕು. ಇದೇ rahul gandhi ಅಲ್ವಾ ಕನಸನ್ನು ಕಂಡಿರೋದು? ಇದೆಲ್ಲ ಆಗಿದ್ದಲ್ಲಿ ಅಸಲಿಗೆ ಆದ ವಿಚಾರ ಏನು? ನಮ್ಮ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಅಂದ್ಕೊಂಡೆ ಈ ನವದೆಹಲಿಯಲ್ಲಿ ಒಂದು ಹೊಸ congress ಆಫೀಸನ್ನು ಉದ್ಘಾಟನೆ ಮಾಡಲಾಯಿತು. ಅಲ್ಲಿ ಎಲ್ಲ ರಾಜಕೀಯ ಮುಖಂಡರು, ಅಂದರೆ congress ಪಕ್ಷಕ್ಕೆ ಸಂಬಂಧಪಟ್ಟವರು ಬಂದಿದ್ದರು. ಅಲ್ಲಿ rahul gandhi ಅವರ ಭಾಷಣ ಶುರುವಾಯಿತು. ಅದೇ ರಾಗ ಅದೇ ಹಾಡು, ಹಾಡಿದ್ದೇ ಹಾಡು ಕಿಸ್ಬಾಯಿ ದಾಸ ಅಂತಾರಲ್ಲ, ಅದೇ ಥರ same B J P R S S ಅವರ ವಿರುದ್ಧ ಹೋರಾಡಬೇಕಿದೆ, B J P R S S ನಮ್ಮ ಸಂವಿಧಾನದ ಈ ಕೆಲವೊಂದು ಇದನ್ನು ತನ್ನ ಕೈಗೆ ತೊಗೊಂಡ್ಬಿಟ್ಟಿದೆ, ಅವರೇ ಎಲ್ಲದನ್ನು ಕಂಟ್ರೋಲ್ ಮಾಡ್ತಿದ್ದಾರೆ, ಅದು ಇದು ಶುರು ಮಾಡಿದ್ರು. ಆದರೆ ಅದೇ ಹಾಡು ಅದೇ ಕೇಳಿ ಕೇಳಿ ಜನರಿಗೆ, ಜನರು ಅಂದರೆ ಅದೇ congress ನಾಯಕರಿಗೆ ಆಕಳಿಕೆ ಬಂದಿರಬೇಕು. ಎಲ್ಲಿ ಹೋದರೂ ಇದನ್ನೇ ಹೇಳ್ತಾರಲ್ಲ, ಎಷ್ಟು ಸಲ ಕೇಳೋಣ. ಸೊ ಒಂದೆರಡು ಆಕಳಿಕೆ ಕಂಡು ಇನ್ನೂ ಏನಾದರೂ ಸೇರಿಸ್ಬೇಕು ಅಂತ rahul gandhi ಏನು ಮಾಡಿದ್ರು, B J P R S S ಮಾತ್ರವಲ್ಲ, ಅದ್ರ ಜೊತೆಗೆ ಭಾರತ ವಿರುದ್ಧ ಕೂಡ congress ಹೋರಾಟ ಮಾಡ್ತಾ ಇದೆ ಅಂತ ಹೇಳಿದ್ರು. ನಾನು ಹೇಳ್ತೀನಿ, ಆ ಕಾರ್ಯಕ್ರಮದಲ್ಲಿ ಈ ಭಾರತದ ಮೇಲೆ ಪ್ರೀತಿ ಇರುವ ಅಥವಾ ಭಾರತೀಯರಾಗಿರುವ, ದೇಶ ಪ್ರೇಮವನ್ನು ಎದೆಯಲ್ಲಿ ಇಟ್ಕೊಂಡಿರುವ ಕಾಂಗ್ರೆಸ್ಸಿಗರು ಇದ್ದಿದ್ರೆ ನಿಮ್ದು ಯಾವ ಶಾವಿಗೆ ಮಾತು ಅಂತ ಅಲ್ಲಿಂದ ಎದ್ದು ಬರಬೇಕಿತ್ತು, ಅಥವಾ ನಿಮ್ಮದು ಘಂಟಾ ನಾಯಕತ್ವ ಅಂತ ಕಾಲಲ್ಲಿ ಹಾಕ್ಕೊಂಡಿದ್ದ ಚಪ್ಪಲಿನ ತೂರಬೇಕಿತ್ತು. ಆದರೆ ನೀವು congress ನಾಯಕರ ಬಳಿ ಅದನ್ನೆಲ್ಲ ನಿರೀಕ್ಷೆ ಮಾಡೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ದೇಶವನ್ನೇ ತುಂಡು ಮಾಡಿದ ಪಕ್ಷದ ಸಿದ್ಧಾಂತವನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಹೋದವರು ಇನ್ನು gandhi family ಮಾತನ್ನು ವಿರೋಧ ಮಾಡ್ತಾರ? ಅದೊಂದು ನಿರೀಕ್ಷೆ ನೀವು ಮಾಡ್ಬೋದಾ congress ನಾಯಕರ ಬಳಿ? ಸಾಧ್ಯವೇ ಇಲ್ಲ. ನಮ್ಮ ಬೆಂಬಲ ದೇಶ ಒಡೆದವರಿಗೆ, ನಮ್ಮ ನಿಯತ್ತು ಗಾಂಧಿ ಫ್ಯಾಮಿಲಿಗೆ, ಇದನ್ನು ಹೇಳ್ಕೊಂಡು ಹೋದವರು ಅವರು. rahul gandhi ಮಾತನ್ನು ಮೀರಿ ಹೊರಗಡೆ ಬರ್ತಾರ?
ಆ ರೇಂಜಿನ ಧೈರ್ಯವನ್ನು, ಶಕ್ತಿಯನ್ನು, ಸಾಮರ್ಥ್ಯವನ್ನು, ಎದೆಗಾರಿಕೆಯನ್ನು ನೀವು ಕೈ ನಾಯಕರ ಬಳಿ ನಿರೀಕ್ಷೆ ಮಾಡೋದೇ ತಪ್ಪಾಗುತ್ತೆ. ಯಾಕೆಂದರೆ ಅಮ್ಮ ಮಗ ಅಂತಿದ್ದಂಗೆ ಅಡಲ್ಟ್ ಡೈಪರಲ್ಲಿ ಅನ್ನೋ ಕೇಳೋ ಥರ ಸಿಚುವೇಶನ್ ಇದೆ. ಈ ಹೋರಾಟದ ಬಗ್ಗೆ ಹೇಳ್ತಾ ಇದ್ರಲ್ಲ rahul gandhi ಅವರು, ಅದೇ ಭಾರತ ವಿರುದ್ಧ ಹೋರಾಡ್ತಾ ಇದ್ದೀವಿ ಅದು ಇದು ಅಂತ. ಸ್ವಲ್ಪ ಕುತ್ತಿಗೆ ಬಾಗಿಸಿ ಅಥವಾ ಎದ್ದು ಹೋಗಿ ನೋಡಿದರೆ ಇನ್ನೊಂದು ಹೋರಾಟ ಕಂಡಿರೋದು ಏನು ಗೊತ್ತಾ? ಆ ಹೊಸ ಆಫೀಸ್ ಉದ್ಘಾಟನೆಗೆ ನಮ್ಮ ಕರ್ನಾಟಕದ ಸಚಿವ bhyrati suresh ಅವರು ಹೋಗಿದ್ರು. ಅವರಲ್ಲಿ ಸೆಕ್ಯೂರಿಟಿ ಗಾರ್ಡ್ ಹತ್ರ ಹೋರಾಟ ಮಾಡ್ತಿದ್ದಾರೆ. ಯಾಕಾಗಿ? ಒಳಗಡೆ ಹೋಗೋಕ್ಕಾಗಿ. ಕನ್ನಡಿಗನಿಗೆ ಆದ ಅವಮಾನ ಡೆಲ್ಲಿಯಲ್ಲಿ. ಇಲ್ಲಿ ಕೆಲವೊಂದು congress ಬೆಂಬಲಿಗರು ಹೇಳ್ತಾರೆ ಹಿಂದಿ ವಾಲಗಳು ಅವು ಇವು ಅಂತ. ಅವ್ರು ಹಿಂದಿ ವಾಲಗಳಲ್ವ? ಅವ್ರೇನು ಇಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ ಹುಟ್ಟಿದ್ದ ಅಲ್ವಲ್ಲ? ಸೊ bhyrati suresh ಪಾಸ್ ಇಲ್ಲ ಅಂತ ನಿಲ್ಸ್ಕೊಂಬಿಟ್ಟಿದ್ದಾರೆ, ಪಾಸ್ ತಗೊಂಬನ್ನಿ ಒಳಗೆ ಬಿಡ್ತಾರೆ ಅಂತ. ಅವರದೇ ಪಕ್ಷದ ಆಫೀಸು, ಅವರದೇ ಪಕ್ಷದ ನಾಯಕ, ಜಸ್ಟ್ ನಾಯಕ ಅಲ್ಲ ಅವನು ಜನಪ್ರತಿನಿಧಿ, ಜಸ್ಟ್ ಜನಪ್ರತಿನಿಧಿ ಅಲ್ಲ ಅವರೊಬ್ಬ ಸಚಿವ, siddaramaiahನ ಬಣದಲ್ಲಿ ಗುರುತಿಸಿಕೊಂಡವರು, siddaramaiahನ ಇಷ್ಟ ಕಷ್ಟಗಳಿಗೆ ಆಗೋರು. ಪಾಪ ಒಂದು ನಿರೀಕ್ಷೆ ಇಟ್ಕೊಂಡಿದ್ರು, ನಾನಿಲ್ಲಿ ಸೆಕ್ಯೂರಿಟಿ ಗಾರ್ಡ್ ಹತ್ರ ಮಾತಾಡ್ತಾ ಇರೋದನ್ನು, ಗುದ್ದಾಡ್ತಾ ಇರೋದನ್ನು, ಹೋರಾಡ್ತಾ ಇರೋದನ್ನು ನೋಡಿ siddaramaiahನವ್ರು ಬರ್ತಾರೆ, ಏಯ್ ಬಿಡ್ರಯ್ಯ ಅವನ್ನ ಅಂತ ಜೋರಾದ ಧ್ವನಿಯಲ್ಲಿ ಸೆಕ್ಯೂರಿಟಿ ಗಾರ್ಡಿಗೆ ಹೇಳ್ತಾರೆ ಅಂತ. ಅವರಿಗೆ ಅಭ್ಯಾಸ ಇದೆಯಲ್ಲ ಈ ಜರ್ನಲಿಸ್ಟ್ಗಳ ಮೇಲೆ, ಅವ್ರ ಮೇಲೆ ಇವ್ರ ಮೇಲೆ ಹಾರಾಡಿ. ಸೊ ಏನು ಮಾಡಿದ್ರು ಅವರು, ಒಂದು ವಿಚಾರವನ್ನು ಮರೆತಿದ್ರು. ಏನಂದರೆ ಅದು ಅಮ್ಮ ಮಗನ ಪಕ್ಷದ ಆಫೀಸಿನ ಉದ್ಘಾಟನೆ. siddaramaiah ಜೋರಾದ ವಾಯ್ಸಲ್ಲಿ ಮಾತಾಡೋಕ್ಕೆ ಅವಕಾಶ ಇದೆಯಾ? ಸಾಧ್ಯವೇ ಇಲ್ಲ. ಸೊ siddaramaiah ಬರಲಿಲ್ಲ, bhyrati suresh ಒಳಗೆ ಹೋಗೋಕ್ಕಾಗಲಿಲ್ಲ. ಆ ಹೋರಾಟದ ಬಗ್ಗೆ rahul gandhi ನೋಡಿದ್ದಿದ್ರೆ ಅವರದೇ ಪಕ್ಷದ ನಾಯಕನಿಗೆ ಒಂದು ಗೌರವ ಸಿಗ್ತಾ ಇತ್ತು. ಅಷ್ಟೊಂದು ದೊಡ್ಡ ಆಫೀಸ್ ಕಟ್ಟಿದ್ದೀರಾ, ಪಾಪ ಕರ್ನಾಟಕದ ಒಬ್ಬ ಸಚಿವನಿಗೆ ಕೂತ್ಕೊಳ್ಳೋಕೆ ಒಂದು ಜಾಗ ಇಲ್ವನ್ರಿ? ಅವ್ರೇನು ಕೂತ್ಕೊಳ್ಳೋಕೆ ಜಾಗ ಕೇಳ್ತಿದ್ರ? ನಾವು ನಿಂತೇ ಇರ್ತೀನಿ ಅಂತ ಕೈ ಕಟ್ಕೊಂಡು ಸೈಡಲ್ಲಿ ನಿಲ್ತಿದ್ರು, ಒಳಗಡೆ ಬಿಟ್ಕೊಳಕ್ಕಾಗ್ತಿರ್ಲಿಲ್ಲ. ಆ ಹೋರಾಟದ ಬಗ್ಗೆ ನೀವು ನೋಡಬೇಕಾಗಿತ್ತು. ನಿಮಗೆ ಒಂದು ಸಜೆಷನ್ ಕೊಡ್ತೀನಿ. ಭಾರತದ ವಿರುದ್ಧ congress ಹೋರಾಡ್ತಾ ಇರೋದು ಹೊಸ ವಿಚಾರ ಏನಲ್ಲ, ಅದು rahul gandhi ಬಾಯಲ್ಲಿ ಈಗ ಅಫಿಷಿಯಲ್ ಆಗಿ ಬಂದಿರೋದಕ್ಕೆ. ಸೊ ಭಾರತ ಅಂದರೆ congress ಅಲ್ಲ, congress ಜೊತೆಯೂ ಅಲ್ಲ, congress ವಿರುದ್ಧ ಅಂತ. ಭಾರತ ವಿತ್ congress ಅಲ್ಲ, ಭಾರತ ವರ್ಸಸ್ congress ಅಂತ ಇದನ್ನು ಸ್ವತಃ rahul gandhi ಬಾಯ್ಬಿಟ್ಟು ಹೇಳಿದ್ದಾರೆ. ಅವರೇನು ಕಮ್ಮಿ ಮನುಷ್ಯ ಅಲ್ಲ, ಎರಡೆರಡು ಕಡೆ ನಿಂತಿಲ್ವಾ, ಎರಡೆರಡು ಕಡೆ ಗೆದ್ದಿಲ್ವಾ, ಅಮೇಥಿಯಿಂದ ಓಡೋಗಿ ವಯನಾಡಲ್ಲಿ ಗೆದ್ದಿಲ್ವಾ, ಆಮೇಲೆ ವಯನಾಡಲ್ಲೂ ಗೆದ್ದು ರಾಯ್ಬರೇಲಿ ಬಂದು ಮತ್ತೆ ಗೆದ್ದು ರಾಜೀನಾಮೆ ಕೊಟ್ಟು ತಮ್ಮ ತಂಗಿನ ಗೆಲ್ಸ್ಕೊಂಡ್ ಬಂದಿಲ್ವಾ ಅಂತ rahul gandhi ಈಗ ಅಫಿಷಿಯಲ್ ಆಗಿ ಭಾರತದ ವಿರುದ್ಧ congress ನಿಂತಿದೆ, ಭಾರತದ ವಿರುದ್ಧ congress ಹೋರಾಡ್ತಾ ಇದೆ ಅಂತ ಹೇಳಿದ್ದಾರೆ. ನಾನೊಂದು ಸಜೆಷನ್ ಕೊಡ್ತೀನಿ. ಏನಪ್ಪ ಅಂತ ಕೇಳಿದರೆ, ಈ congress ಪಕ್ಷ ಅನ್ನೋ ಭಾರತದ ಅತ್ಯಂತ ಪುರಾತನ ಪಕ್ಷ ಉಳಿಬೇಕು ಅಂದರೆ ಎಲ್ಲ congress ನಾಯಕರು ಸೇರಿ rahul gandhi ವಿರುದ್ಧ ಹೋರಾಡಬೇಕು. ಪಾಪ ಎಲ್ಲಿದ್ದಿದ್ದ ಪಕ್ಷ ಎಲ್ಲಿಗೆ ತಂದು ನಿಲ್ಲಿಸಿದ್ದಾರೆ ನೋಡಿ. ಆ ಮೋದಿನ ಕೆಳಗಡೆ ಇಳಿಯಕ್ಕೆ ಬಿಡ್ತಾನೇ ಇಲ್ಲ, ಅಷ್ಟೊಂದು ಶ್ರಮ ಹಾಕಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಮಾತಾಡ್ತಾ ಇರೋದು congressಗೆ ಲಾಭ ಆಗೋಕ್ಕೋ ಅಥವಾ ಮೋದಿಗೋ ಅನ್ನೋ ಡೌಟು ಅವ್ರಿಗೆ ಇನ್ನೂ ಬಂದಿಲ್ವಾ? ಆ ಥರ ಇರ್ತವೆ ಮಾತುಗಳು. ಅವರ ಮಾತುಗಳೇ ಮೋದಿಗೆ ಶ್ರೀರಕ್ಷೆ ಆಗಿದೆ.
ನಿಮಗೆ ಒಂದು ಅಡ್ವರ್ಟೈಸ್ಮೆಂಟ್ ನೆನಪಿದೆಯಾ? ಶಶಿ ಅಂತ ಒಂದು ಸೋಪ್ ಬರೋದು, ಬಟ್ಟೆ ತೊಳೆಯೋ ಸೋಪು. ಅದರದ್ದೊಂದು ಟ್ಯಾಗ್ಲೈನು, ಶಶಿ ಇದ್ದಲ್ಲಿ ಕೊಳೆ ಇನ್ನೆಲ್ಲಿ ಅಂತ. ಈಗ ಬಿ ಜೆ ಪಿಯವರು ಹೇಳ್ಕೊಂಡು ಓಡಾಡ್ತಾ ಇರ್ಬೋದು, ರಾಹುಲ್ ಇದ್ದಲ್ಲಿ ಭಯ ಇನ್ನೆಲ್ಲಿ ಅಂತ. ಇದೇ ಕಾರಣಕ್ಕಿರ್ಬೋದು ರಾಹುಲ್ ಗಾಂಧಿಗೆ ಭಯಂಕರ ಫ್ಯಾನ್ಸು. ಅದರಲ್ಲಿ ಅರ್ಧ ಫ್ಯಾನ್ಸು ಮೋದಿ ಅವ್ರದ್ದೇ ಆಗಿರ್ತಾರೆ. ಯಾಕೆಂದರೆ ಮೋದಿಗೆ ಅಭಯ ಹಸ್ತ ಕೊಡ್ತಾ ಇರೋದು ರಾಹುಲ್ ಅಲ್ಲದೆ ಇನ್ಯಾರು? ಜೈ ಶ್ರೀರಾಮ್.